E M I ಕಟ್ಟಿಲ್ಲ ಅಂತ ಹೇಳಿದ್ರೆ ಜೈಲಿಗೆ ಹಾಕ್ಬಿಡ್ತಾರಾ? ಇ ಎಂ I ಕಟ್ಟಿಲ್ಲ ಅಂತ ಹೇಳಿದ್ರೆ ಆಸ್ತಿನ ಮುಟ್ಟುಗೋಲು ಹಾಕೊಳ್ತಾರಾ? ಸ್ನೇಹಿತರೆ ನಮಸ್ಕಾರ, Karnataka news ನೈನ್ಗೆ ಸ್ವಾಗತ. ನಾನು ವಿಮಲಾ ನಾಗರಾಜ್. ಇವತ್ತಿನ ನಮ್ಮ ಈ ವಿಡಿಯೋದಲ್ಲಿ ನೀವೇನಾದ್ರೂ ಇ ಎಂ I ಕಟ್ಟಿಲ್ಲ ಅಂತ ಹೇಳಿದ್ರೆ ನಿಮ್ಮ ಆಸ್ತಿಯನ್ನ ಮುಟ್ಟುಗೋಲು ಹಾಕೊಳ್ತಾರಾ ಅಥವಾ ನಿಮ್ಮನ್ನ ಜೈಲಿಗೆ ಕಳಿಸ್ಬಿಡ್ತಾರಾ ಅನ್ನುವಂತಹ ವಿಚಾರದ ಕುರಿತು ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಎಲ್ರಿಗೂ ಕೂಡ ಇದೀಗ ಸಾಲ ಮಾಡೋದು ಕಾಮನ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಒಂದು ಮನೆ ಕಟ್ಟೋದಕ್ಕೆ ಸಾಲ ಮಾಡಬಹುದು, ಸೈಟ್ ತೆಗೆದುಕೊಳ್ಳೋದಕ್ಕೆ ಸಾಲ ಮಾಡಬಹುದು, ಅಥವಾ ವಾಹನ ತೆಗೆದುಕೊಳ್ಳೋದಕ್ಕೆ ಸಾಲ ಮಾಡಬಹುದು, ಎಲ್ಲ ಬಿಸ್ನೆಸ್ ಇರಬಹುದು, ಮಕ್ಕಳದ್ದು ವಿದ್ಯಾಭ್ಯಾಸ ಇರಬಹುದು, ಇಲ್ಲ ಅಂತಂದ್ರೆ ಎಮರ್ಜೆನ್ಸಿ ಕೇಸಸ್ ಏನಾದ್ರೂ ಆಯ್ತು ಅಂತ ಹೇಳಿದ್ರೆ, ಆಕ್ಸಿಡೆಂಟ್ ಆಗಿರಬಹುದು, ಏನೋ ಡಿಸೀಸ್ ಬಂತು ಅಂತ ಹೇಳಿದ್ರೆ, ಅಂದ್ರೆ ಕಾಯಿಲೆಗಳೇನಾದ್ರೂ ಬಂತು ಅಂತ ಹೇಳಿದ್ರೆ ಆ ಸಂದರ್ಭದಲ್ಲಿ ಒಂದಷ್ಟು ತೊಂದರೆಗಳಿಗೆ ತಗ್ಲಾಕೊಳ್ತೀವಿ. ಆಗ ವಿಧಿ ಇಲ್ಲದೆ ಸಾಲದ ಮೊರೆ ಹೋಗ್ತೀವಿ. ಅದು ಬ್ಯಾಂಕ್ ಅಲ್ಲಿ ಮಾಡಬಹುದು ಅಥವಾ ಬೇರೆ ಯಾವುದೇ ರೀತಿಯ ಸಂಘ ಸಂಸ್ಥೆಗಳಾಗಿರಬಹುದು ಅಥವಾ ಯಾರತ್ರನಾದ್ರೂ ಹೋಗ್ಬಿಟ್ಟು ದುಡ್ಡಿಸ್ಕೊಳ್ಳುವುದಾಗಿರಬಹುದು. ಆದ್ರೆ ಪ್ರಮುಖವಾಗಿ ಬ್ಯಾಂಕ್ಗಳಲ್ಲಿ ಸಾಲ ತೆಗೆದುಕೊಂಡ್ವಿ ಅಂತ ಹೇಳಿದ್ರೆ ಮಂತ್ಲಿ ಮಂತ್ಲಿ ಇ ಎಂ ಐನ ಪೇ ಮಾಡ್ಬೇಕಾಗತ್ತೆ. ಇ ಎಂ ಐನ ಕಟ್ಕೊಂಡು ಹೋಗ್ತಾ ಇರ್ತೀವಿ. ಸೊ ಇ ಎಂ ಐನ ಕಟ್ಕೊಂಡು ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅಪ್ಪಿ ತಪ್ಪಿ ನೀವು ಒಂದ್ ಎರಡ್ ಮೂರ್ ಇ ಎಂ I miss ಮಾಡಿದ್ರಿ ಅಂತ ಹೇಳಿದ್ರೆ ಬ್ಯಾಂಕ್ನವರು ನಿಮ್ಮನ್ನ ಜೈಲಿಗೆ ಕಳಿಸಬಹುದಾ ಅನ್ನುವಂತಹ ಕ್ವಶನ್ ಉಟ್ಕೊಳ್ಳುತ್ತೆ. ಇದರ ಜೊತೆ ಜೊತೆಗೆ ಬ್ಯಾಂಕ್ನವರು ನಮ್ಮ ಆಸ್ತಿಯನ್ನ ಮುಟ್ಗೋಲು ಹಾಕೊಳ್ಬಹುದಾ ಅಥವಾ ಹರಾಜು ಹಾಕಬಹುದಾ ಅನ್ನುವಂತಹ ಪ್ರಶ್ನೆ ಮೂಡುತ್ತೆ. ಸೊ ಸ್ನೇಹಿತರೆ, ಮೊದಲಿಗೆ ಇ ಎಂ I ಕಟ್ಲಿಲ್ಲ ಅಂತ ಅಂದ್ರೆ ಖಂಡಿತವಾಗಿಯೂ ಕೂಡ ದಂಡ ಹಾಕಂಗಿಲ್ಲ, ಜೊತೆಗೆ ನಿಮ್ಮನ್ನ ಜೈಲಿಗೆ ಕಳ್ಸಂಗಿಲ್ಲ. ಆ ಆಪ್ಷನ್ ಅವರಿಗೆ ಸಿಗೋದಿಲ್ಲ. ಹೌದು, ಕ್ರಿಮಿನಲ್ ಕೇಸ್ ಅಂತೂ ಮೊದ್ಲೇ ಆಗೋದಿಲ್ಲ. ಯಾಕಂತ ಅಂದ್ರೆ ಇ ಎಂ I ಅನ್ನೋದು ನೀವು ಮಂತ್ಲಿ ಮಂತ್ಲಿ ಕಟ್ಕೊಂಡು ಹೋಗ್ತಕ್ಕಂತ ಹಣದ ಕಂತು ಆಗಿರುತ್ತೆ. ನೀವು ತೆಗೆದುಕೊಂಡಿರ್ತಕ್ಕಂಥ ಸಾಲವನ್ನ ಪ್ರತಿ ತಿಂಗಳು ನೀವು ಬಡ್ಡಿ ಸಮೇತ ತೀರಿಸ್ತಕ್ಕಂಥ ಪ್ರಕ್ರಿಯೆನೇ ಇ ಎಂ I. So ಈ ಒಂದು ಇ ಎಂ I ಕಟ್ಟತಕ್ಕಂಥ ಸಂದರ್ಭದಲ್ಲಿ ಒಂದೆರಡು ತಿಂಗಳು ಮಿಸ್ ಆಯ್ತು ಅಂತ ಹೇಳಿದ್ರೆ ಬಂದ್ಬಿಟ್ಟು ಬ್ಯಾಂಕ್ ಅವರು ನಿಮ್ಮನ್ನ ಕ್ರಿಮಿನಲ್ ಕೇಸನ್ನ ದಾಖಲು ಮಾಡಿ ನಿಮ್ಮನ್ನ ಜೈಲಿಗೆ ಕಟ್ತಕ್ಕಂಥ ಪ್ರಸಂಗ ಎದುರಾಗೋದಿಲ್ಲ. ಇದು ಪ್ರಮುಖವಾದಂತಹ ಅಂಶ, ಇದನ್ನ ನೆನಪಲ್ಲಿ ಇಟ್ಕೊಳ್ಳಿ. ಒಂದೆರಡು ಇ ಎಂ I miss ಆಗೋಯ್ತು, ಅಯ್ಯೋ ಏನಪ್ಪಾ ಮಾಡೋದು ಅಂತ ಟೆನ್ಷನ್ ಮಾಡ್ಕೊಂಡು ಕುತ್ಕೊಳ್ಳೋಕ್ ಹೋಗ್ಬೇಡಿ. ಇ ಎಂ I miss ಆದ್ರೂ ಕೂಡ ಬ್ಯಾಂಕ್ ಅವರು ಯಾವುದೇ ರೀತಿಯ ಪೊಲೀಸ್ ಸ್ಟೇಷನ್ ಮೆಟ್ಟಿಲು ಏರ್ತಕ್ಕಂಥ ಸಂದರ್ಭ ಎದುರಾಗೋದಿಲ್ಲ. ಫಸ್ಟ್ ಅವರು ನಿಮ್ಮನ್ನ ಸಂಪರ್ಕ ಮಾಡ್ಬೇಕಾಗತ್ತೆ. ಇನ್ನು ಚೆಕ್ ಬೌನ್ಸ್ ಆಯ್ತು ಅಂತ ಹೇಳಿದ್ರೆ ಆ ಒಂದು ಈ ಒಂದು ಸಂದರ್ಭದಲ್ಲಿ ನೀವೇನ್ ಚೆಕ್ ಕೊಟ್ಟಿರಲ್ಲ, ಅಕಸ್ಮಾತ್ ಚೆಕ್ ಏನಾದ್ರೂ ಕೊಟ್ಟು ಚೆಕ್ ಬೌನ್ಸ್ ಆಗಿತ್ತು ಅಂತ ಹೇಳಿದ್ರೆ ಅದು ಕ್ರಿಮಿನಲ್ ಕೇಸ್ ಆಗುತ್ತೆ ಹೊರತು ನೀವು ಇ ಎಂ I ಕಟ್ಟಿಲ್ಲ ಅನ್ನೋದು ಕ್ರಿಮಿನಲ್ ಕೇಸ್ ಅಂತೂ ಆಗೋದಿಲ್ಲ, ನೆನಪಲ್ಲಿಟ್ಕೊಳ್ಳಿ. ಇದರ ಜೊತೆಗೆ ಆಸ್ತಿ ಕೂಡ ಹರಾಜು ಆಗಂಗಿಲ್ಲ.
ಯಾಕಂತಂದ್ರೆ ಒಂದೆರಡು ಇ ಎಂ I miss ಆಗೋಯ್ತು ಅಂತ ಹೇಳಿದ ತಕ್ಷಣ ಅವ್ರು ಬಂದ್ಬಿಟ್ಟು ನಿಮ್ಮ ಆಸ್ತಿಯನ್ನ ಹರಾಜು ಮಾಡ್ತಕ್ಕಂಥ ಪ್ರಸಂಗಗಳು ಎದುರಾಗೋದಿಲ್ಲ. ಈ ಒಂದು ಸಂದರ್ಭದಲ್ಲಿ ಅಕಸ್ಮಾತ್ ಆರ್ ಬಿ ಐ ನಿಯಮದ ಪ್ರಕಾರ ಆಸ್ತಿಯನ್ನ ಹರಾಜು ಮಾಡ್ಲೇಬೇಕು ಅಂತ ಹೇಳಿದ್ರೆ ಅವರು ಫಸ್ಟ್ ನಿಮ್ಮನ್ನ ಸಂಪರ್ಕ ಮಾಡ್ಬೇಕಾಗತ್ತೆ. ಹಾಗಾದ್ರೆ ಆರ್ ಬಿ ಐ ನಿಯಮಗಳ ಪ್ರಕಾರ ಆರ್ ಬಿ ಐ ಏನ್ ಹೇಳುತ್ತೆ ಅನ್ನೋದನ್ನ ಕೇಳೋದಾದ್ರೆ, ಮೊದಲಿಗೆ ಸ್ನೇಹಿತರೆ, ನೀವು ಸಾಲ ತೆಗೆದುಕೊಂಡ್ಬಿಟ್ಟಿದ್ದೀರಾ ಅನ್ನೋ ಕಾರಣಕ್ಕೆ ಅವ್ರು ಬಂದ್ಬಿಟ್ಟು ನಿತ್ಯ ನಿಮ್ಗೆ ಕಿರುಕುಳವನ್ನ ಕೊಡೋ ಹಂಗಿಲ್ಲ. ಡೇ ಅಂಡ್ ನೈಟ್ ನಿಮ್ಗೆ ಕಾಲ್ ಮಾಡ್ಕೊಂಡು ಇ ಎಂ I ಯಾಕೆ ಕಟ್ಟಿಲ್ಲ, ಇ ಎಂ I ಬಂದು ಪೇ ಮಾಡಿ, ಯಾಕೆ ಕಟ್ಟಕ್ಕಾಗಲ್ವಾ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ನಿಮ್ಗೆ ಮಾನಸಿಕವಾಗಿ ಆಗಿರಬಹುದು ಅಥವಾ ದೈಹಿಕವಾಗಿ ಆಗಿರಬಹುದು ಅವರು ಕಿರುಕುಳವನ್ನ ನೀಡೋ ಹಂಗಿಲ್ಲ. ಮೊದ್ಲೆಲ್ಲ ಇದು ಚಾಲ್ತಿಯಲ್ಲಿತ್ತು. ಏನಾದ್ರೂ ಇ ಎಂ I ಕಟ್ಟಿಲ್ಲ ಅಂತ ಹೇಳಿದ್ರೆ ರಾತ್ರಿ ಇಡೀ ಕಾಲ್ ಮಾಡೋದು, ಬೆಳಗಾದ್ರೆ ಮನೆ ಮುಂದ್ಗಡೆ ಬಂದು ನಿಂತ್ಕೊಳ್ಳೋದು, ಹಿಂಸೆ ಕೊಡೋದು, ಇದೆಲ್ಲ ಆಗ್ತಿತ್ತು. ಬಟ್ ಈಗ ಆ ಒಂದು ಪ್ರಕ್ರಿಯೆ ನಡೆಯ ಹಂಗಿಲ್ಲ. ನಿಮ್ಗೆ ಯಾವುದೇ ರೀತಿಯ ಕಿರುಕುಳವನ್ನ ಅವರು ನೀಡಂಗಿಲ್ಲ. ಮೊದಲಿಗೆ ನೀವೇನಾದ್ರೂ ಇ ಎಂ I ಕಟ್ಟಿಲ್ಲ ಅಂತ ಹೇಳಿದ್ರೆ ಫಸ್ಟ್ ನಿಮ್ಗೆ ನೋಟಿಸ್ ಅನ್ನ ಕೊಡ್ಬೇಕಾಗತ್ತೆ. ಒಂದೆರಡು ಎರಡ್ ಮೂರು ಇ ಎಂ ಐಗಳನ್ನ ವೆಯ್ಟ್ ಮಾಡ್ಬೇಕಾಗತ್ತೆ. ಎರಡ್ ಮೂರು ಇ ಎಂ ಐನು ಕಟ್ಟಿಲ್ಲ ಅಂತ ಹೇಳಿದಾಗ ಫಸ್ಟ್ ಅವರು ನಿಮ್ಗೆ ಈ ರೀತಿ ಯಾಕೆ ನೀವು ಇ ಎಂ ಐನ ಕಟ್ಟಿಲ್ಲ ಅಂತ ಹೇಳ್ಬಿಟ್ಟು ನೋಟಿಸ್ ಅನ್ನ ಕೊಡ್ಬೇಕಾಗತ್ತೆ. ಆ ನಂತರ ಆಸ್ತಿಯನ್ನ ಹರಾಜು ಹಾಕ್ಲೇಬೇಕಾದಂತಹ ಪ್ರಸಂಗ ಎದುರಾಯ್ತು ಅಂತ ಹೇಳಿದ್ರೆ, ನೀವು ಆ ನೋಟಿಸ್ಗೂ ರಿಪ್ಲೈ ಮಾಡ್ಲಿಲ್ಲ ಅಂತ ಹೇಳ್ದಕ್ಕಂತ ಸಂದರ್ಭದಲ್ಲಿ ಅವ್ರು ಬಂದ್ಬಿಟ್ಟು ಆಸ್ತಿಯನ್ನ ಹರಾಜು ಮಾಡಬಹುದು with your permission. Without your permission ಏನೂ ಕೂಡ ಅವ್ರು ಮಾಡಂಗಿಲ್ಲ. ಈ ರೀತಿ ನಿಮ್ಗೆ ನೋಟಿಸ್ ಕಳಿಸಾದ್ಮೇಲೆ ಈ ರೀತಿ ಆಸ್ತಿ ಹರಾಜು ಮಾಡ್ಬೇಕಾಗುತ್ತೆ, ಬನ್ನಿ ಮಾತನಾಡೋಣ ಅಂತ ಅನ್ಬಿಟ್ಟು ಕರೀತಾರೆ. ಸೊ ಆ ಸಂದರ್ಭದಲ್ಲಿ ನೀವು ಹೋಗ್ಬಿಟ್ಟು ಮಾತುಕತೆಯ ಮೂಲಕ ಬಗೆಹರಿಸ್ಕೊಂಡು ನೀವು ಒಪ್ಪಿಗೆ ಕೊಟ್ರೆ ಮಾತ್ರ ನಿಮ್ಮ ಆಸ್ತಿಯನ್ನ ಹರಾಜು ಮಾಡ್ಲಿಕ್ಕೆ ಸಾಧ್ಯ, ಇಲ್ಲ ಅಂದ್ರೆ ಅದು ಕೂಡ ಸಾಧ್ಯ ಆಗೋದಿಲ್ಲ. ಇದನ್ನ ಚೆನ್ನಾಗಿ ನೆನಪಲ್ಲಿ ಇಟ್ಕೊಳ್ಳಿ. ಅದಾದ ನಂತರ ಸ್ನೇಹಿತರೆ, ಸಮಸ್ಯೆ ಆಗಬಾರ್ದು, ನನ್ನ ಕೈಲಿ ಒಂದ್ ಎರಡ್ ಮೂರು ಇ ಎಂ I ಕಟ್ಟಕ್ ಆಗಲ್ಲ, ಕೆಲ್ಸ ಹೋಯ್ತು ಅಥವಾ ಬಿಸ್ನೆಸ್ ಅಲ್ಲಿ ಲಾಸ್ ಆಯ್ತು, ಏನೂ ಮಾಡಕ್ ಆಗ್ತಿಲ್ಲ, ಮನೆಗೆ ಇನ್ಕಮೇ ಇಲ್ಲ, ಇನ್ನು ಇ ಎಂ I ಹೆಂಗ್ ಕಟ್ಲಿ ಅಂತ ಕೇಳ್ಬೋರು. ಈ ಒಂದು ವಿಚಾರವನ್ನ ಗಮನದಲ್ಲಿಟ್ಕೊಳ್ಳಿ. ಸಮಸ್ಯೆ ಆಗ್ಬಾರ್ದು ಅಂತಂದ್ರೆ ಏನ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ನೀವು ಸಾಲ ತೆಗೆದುಕೊಂಡಿರ್ತೀರಲ್ಲ, ಆ ಬ್ಯಾಂಕ್ ಹೋಗ್ಬಿಟ್ಟು ಬ್ರಾಂಚ್ ಮ್ಯಾನೇಜರ್ಗಳಿರ್ತಾರಲ್ಲ, ಅವ್ರ ಜೊತೆ ಕೂಡಿ ನೀವು ಮಾತನಾಡ್ಬೇಕಾಗತ್ತೆ. ಸರ್, ಹಿಂಗೆ ನನ್ಗೆ ಸಮಸ್ಯೆ ಆಗಿದೆ, ನನ್ ಕೆಲಸ ಹೋಗಿದೆ ಅಥವಾ ನನ್ನ ವ್ಯಾಪಾರ ವ್ಯವಹಾರದಲ್ಲಿ ನಷ್ಟ ಆಗಿದೆ, ಸೊ ನನ್ಗೆ ಇ ಎಂ I ಕಟ್ಲಿಕ್ಕೆ ಆಗ್ತಿಲ್ಲ ಅಂತ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಳ್ಬೇಕು. ನಿಮ್ಗೆ ಇರ್ತಕ್ಕಂಥ ಸಮಸ್ಯೆನ ಹೇಳ್ಕೊಂಡ್ರೆ ಅವರು ಆ ಸಮಸ್ಯೆಗೆ ಪರಿಹಾರವನ್ನ ಕೂಡ ಕೊಡ್ತಾರೆ. ಯಾಕಂತಂದ್ರೆ ಬ್ಯಾಂಕ್ನವರು ಆ ಟೈಮಲ್ಲಿ ನಿಮ್ಗೆ ಸಹಕಾರವನ್ನ ಕೊಡ್ಲೇಬೇಕಾಗುತ್ತೆ, because ಅವರು ಇ ಎಂ ಐನ ನಿಮ್ಮಿಂದ ಪಡ್ಕೊಳ್ಳೇಬೇಕು. ಹಂಗಾಗಿ ನೀವು ಕೊಡ್ತಕ್ಕಂಥ ಹಣ ಅವ್ರಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ಇ ಎಂ I ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅಂತಹ ಸಂದರ್ಭದಲ್ಲಿ ಅವರು ಕೂಡ ಒಂದಷ್ಟು ಸೇಫ್ಟಿ ಪರ್ಪಸ್ ಯೂಸ್ ಮಾಡ್ಕೊಳ್ಳೇಬೇಕಾಗತ್ತೆ. ಸೊ ಹಂಗಾಗಿ ಅವರು ನಿಮ್ಮನ್ನ ಹೆದರಿಸಿ ಬೆದರಿಸಿ ನಡ್ಸ್ಕೊಳ್ತಕ್ಕಂಥ ರೀತಿ ಇರೋದಿಲ್ಲ, ಅವರು ಕೂಡ ನಿಮ್ ಸಮಸ್ಯೆಯನ್ನ ಅರ್ಥ ಮಾಡ್ಕೊಳ್ತಾರೆ. ಸೊ ನಿಮ್ಗಿರೋದು ಒಂದೇ ಪರಿಹಾರ, ನೀವು ಬ್ಯಾಂಕ್ ಮ್ಯಾನೇಜರ್ ಹತ್ರ ಹೋಗ್ಬಿಟ್ಟು ನಿಮ್ಮ ಸಮಸ್ಯೆಯನ್ನ ಹೇಳ್ಕೊಂಡ್ರೆ ಖಂಡಿತವಾಗಿ ಅವರು ಹೆಲ್ಪ್ ಮಾಡ್ತಾರೆ. ಸೊ ಇ ಎಂ I ಕಟ್ಲಿಲ್ಲ, ಏನಪ್ಪಾ ಮಾಡೋದು, ಅಯ್ಯೋ ನಾನು ಬ್ಯಾಂಕ್ ಹೋಗ್ಬಿಟ್ರೆ ನಾನು ಇಟ್ಕೊಂಡ್ಬಿಡ್ತಾರೆ, ಅದೆಲ್ಲ ಬಿಟ್ಬಿಡಿ. ಹೋಗ್ಬಿಟ್ಟು ಬ್ಯಾಂಕ್ ಮ್ಯಾನೇಜರ್ ಹತ್ರ ಕೂತ್ಕೊಂಡು ಮಾತನಾಡಿ ಮಾತನಾಡಿ ಸಮಸ್ಯೆಯನ್ನ ಬಗೆಹರಿಸ್ಕೊಂಡ್ರೆ ಖಂಡಿತವಾಗಿಯೂ ಈ ಇ ಎಂ I ಅನ್ನೋದು ಒಂದು ದೊಡ್ಡ ಸಮಸ್ಯೆನೇ ಅಲ್ಲ, ದೊಡ್ಡ ಟೆನ್ಷನ್ ಅಲ್ಲ.
ಖಂಡಿತವಾಗಿಯೂ ಕೂಡ ನಿಮ್ಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.